ಈ ವಿಡಿಯೋದಾಗ ಸ್ವಲ್ಪ ಕೆಟ್ಟ ಪದಗಳ ಬಳಕೆ ಆಗ್ಯದ, ಯೋಚನೆ ಮಾಡ್ರಿ ನೋಡೋಕೆ ಮುಂಚೆ.
ಏ ಕಂಪೌಂಡ್ರ, ಏ ಕಂಪೌಂಡ್ರ, ಎಲೆ ಕಂಪೌಂಡ್ರ, ಏನ್ ಮಾಡತ್ತ ಕಂಪೌಂಡ್ರ? ಎಲೆ ಕಂಪೌಂಡ್ರ, ಎಲೆ
ಸರ್
ಏನ್ ಮಾಡತ್ತಲ್ಲ ನೀ?
ಸರ್ ಅದು ಮುಂಜಾನೆ ಮುಂಜಾನೆ ಉಪ್ಪಿಟ್ಟು ತಿಂದು ಬಂದೇನ್ರಿ, ಹಂಗೆ ಅನ್ನಿ ಜಾಸ್ತಿ ಬಿಡ್ತೀರಿ ನಾನು.
ಪೇಮೆಂಟ್ ಆದ್ರ ಮೂವತ್ತನೇ ತಾರೀಕಿಗೆ ಕೊಡ್ತೀನಿ ಅಂದ್ರೆ ಇಪ್ಪತ್ತೆಂಟನೇ ತಾರೀಕಿಗೆ ಮನೆ ಮುಂದೆ ಬಂದು ಕೂತಿರ್ತಿ. ಕೆಲಸ ಆದ್ರೆ ಹಿಂಗೆ ಮುಕ್ಕೊಂಡ್ ಮಾಡ್ತಿ.
ಸರ್ ಇಲ್ರಿ ಸರ್, ನೆಕ್ಸ್ಟ್ ಟೈಮ್ ಕರೆಕ್ಟ್ ಮಾಡ್ತೀನಿ ಸರ್.
ಮೊದಲೇ ಪೇಷಂಟ್ ಇಲ್ಲ, ಯಾವ ಹದಿನೈದು ದಿನ ಆಯ್ತಾ ದವಾಖಾನೆ ತೆಗ್ದ್ ಹೋಗಿ ಯಾವ ಪೇಷಂಟ್ ಹುಡ್ಕೊಂಡ್ ಹೋಗು.
ಸರ್ ಆಯ್ತು ರೀ, ಬಂದಿರಿ ಬಂದಿರಿ. ಎಲ್ಲಿ ಹುಡ್ಕೋದು ಪೇಷಂಟ್ ಈಗ? ಎಲ್ಲಿ ಹುಡ್ಕೋದು ಪೇಷಂಟ್ ಈಗ? ಅಣ್ಣ ನಮಸ್ತೆ ಅಣ್ಣ. ಅಣ್ಣ ನಮಸ್ತೆ ಅಣ್ಣ.
ಹಾಂ ನಮಸ್ಕಾರ.
ಅಣ್ಣ ಇಲ್ಲೇ ಒಂದು ನಾವು ಹೊಸದಾಗಿ ದವಾಖಾನೆ ತೆಗೆದವಣ, ಹಾಸ್ಪಿಟಲ್ ತೆಗೆದವಣ. ಸುಮ್ಮ ಒಂದು ಇಂಜೆಕ್ಷನ್ ಚೂಸ್ಕೊಂಡು ಹೋಗ್ತು ಅಣ್ಣ, ಒಂದೇ ಅಣ್ಣ.
ಏ ನಾನು ಏನಾಗಿಲ್ಲ, ನಾ ಚುಚ್ಕೋಲಿ.
ಏ ಇಲ್ಲ ಅಣ್ಣ, ಈಗ ಹೊಸದಾಗಿ ತೆಗ್ದ ನಾವು, ಗಿರಾಕಿ ಒಂದೇ ಇಂಜೆಕ್ಷನ್ ಚೂಸ್ತಾನೆ ಚುಚ್ಕೊಂಡು ಹೋಗೈತೆ ನಾನು ಅಣ್ಣ.
ಏ ನಾನು ಏನಾಗಿಲ್ಲ, ಹೋಗ ಹೋಗ.
ಅಣ್ಣ ಪ್ಲೀಸ್ ಅಣ್ಣ, ಒಂದೇ ಇಂಜೆಕ್ಷನ್, ಒಂದೇ ಒಂದೇ ಅಣ್ಣ ಪ್ಲೀಸ್ ಅಣ್ಣ, ಒಂದೇ ಒಂದೇ ಇಂಜೆಕ್ಷನ್ ಚೂಸ್ತಾ ಪ್ಲೀಸ್ ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಒಂದೇ ಇಂಜೆಕ್ಷನ್ ಚೂಸ್ತಾ.
ಏ ಹೋಗ, ನಾನು ಏನಾಗಿಲ್ಲ, ಹೋಗ ಹೋಗ. ಏ ಹೋಗ.
ಅವಾಗ ನನ್ನ ಮಾತು ಕೇಳಿದ್ರೆ ಒಂದು ಇಂಜೆಕ್ಷನ್ ಮುಗಿತಿದ್ದಿಲ್ಲ, ಈಗ ಸ್ಟಿಚ ಹೊಲಿಗೆ ಎಲ್ಲ ಕಿರಿಕಿರಿ. ನನ್ನ ಮಾತು ಕೇಳಂಗಿಲ್ಲ, ಸುಮ್ಮನೆ ಬಾ. ಕುಂದ್ರ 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 ಸರ್, ನಾ ಹೊರಗೆ ಕುಂದ್ರ ಇಲ್ಲ
ಏಯ್ ಬಾ ಇಲ್ಲಿ ಕುಂದ್ರ ಬಾ, ಏನಾಗೈತಿ ಕೇಳೋನು, ಏನಾರ ಮಾಡೋಣ ಅವಂಗ.
ಸರ್. ಆಯ್ತು
ಏನಾಗೈತ್ರಿ?
ನಾನು ಏನಾಗಿಲ್ಲ ಡಾಕ್ಟ್ರ, ಸುಮ್ಮ ಹೊಂಟನ ಹೊರ ಕರ್ಕೊಂಡ್ ಬಂದಾನ್ರಿ ಅವ.
ಯಾಕೆ ಹಂಗ್ಯಾಕ್ ಮಾಡ್ತಿ? ಪೇಷಂಟ್ ಅವರು
ಸರ, ಗಿರಾಕಿ ಬೇಕಿಲ್ರಿ ಸರ?
ಗಿರಾಕಿ ಅಲ್ಲ, ಪೇಷಂಟ್ ಅನ್ನೋರಿಗೆ.
ಏ ಹೋಲ್ ಬಿಡ್ರಿ ಸರ್, ನೀವು ಪೇಷಂಟ್ ಅಂತೀರಿ, ಮತ್ತೊಬ್ರು ಗಿರಾಕಿ ಅಂತಾರೆ, ಎಲ್ಲ ಒಂದೇ ರೀ. ಏ ಮತ್ ನೀ ಗಿರಾಕಿ ಬರ್ಲಿಕ್ಕೆ ನಮ್ಗೆ ಯಾರು ಕೊಡ್ತೀರಿ, ನೀವ್ ಯಾರು ರೊಕ್ಕ ಹೆಂಗ್ ಬದುಕ್ತೀರಿ ಹೇಳ್ರಿ?
ಆಯ್ತು, ಅದ್ರ ಸಂಬಂಧ ಹಿಂಗ್ ಮಾಡೋದಾ?
ಏನ್ ಮಾಡ್ಬೇಕಲ್ರಿ? ಇವಂಗ ಏನಾಗಿಲ್ರಿ, ಆರಾಮದ ಏನಾಗಿಲ್ರಿ ಅವ್ನಿಗೆ? ಒಂದ್ ಐದ್ನೂರ್ದ ಕೊಟ್ಟೋಗು.
ಏ ನೋಡ್ರಿ ಸರ್, ನೀವು ನ್ಯಾಯ ಆತ ನೋಡ್ರಿ.
ಇಲ್ಲ, ನಾ ಹೇಳ್ತೀನಿ ನಿಮ್ಗೆ ಏನಾಗೈತೆ ಹೇಳ್ರಿ.
ಏ ಕೊಟ್ಟೋಗು ಐದ್ನೂರ್ದ.
ನನಗೆ ಏನಾಗಿಲ್ರಿ.
ಏ ಐದ್ನೂರ್ದ ಕೊಟ್ಟೋಗು, ಏ ಕೊಡು ಐದ್ನೂರ್ದ ಕೊಡು.
ನೋಡ್ರಿ
ಯಾವ ಯಾವ ಹರಿಲಿಕ್ಕೆ
ಕೊಟ್ಟು ಬಿಡ್ರಿ, ಅವ ಯಾವ ಏನಾರ ಮಾಡ್ತಾನ ಮತ್ತ.
ನೋಡ್ರಿ ಡಾಕ್ಟ್ರ, ನೋಡ್ರಿ ಡಾಕ್ಟ್ರ, ನೋಡ್ರಿ.
ಐದ್ನೂರ್ದ ಕೊಡು, ಐದ್ನೂರ್ದ ಕೊಟ್ಟು ಯಾಕೆ ಕಿರಿಕಿರಿ? ಐದ್ನೂರ್ದ ತೆಗಿ ತೆಗಿ, ಐದ್ನೂರ್ದ ತೆಗಿ, ಯಾಕೆ ಐದ್ನೂರ್ದ ತೆಗಿ?
ಕೊಟ್ಟು ಬಿಡ್ರಿ, ಅವ ಏನ್ ಮಾಡ್ತಾನ.
ನಾ ಇಡೀ ಐದ್ನಾಗ ಐದ ತೋರ್ಸ. ಯಾ ಹಿಂಗೆ ಮಾಡ್ ಇಲ್ರಿ ಜಗತ್ನಾಗ ಬಾ ಬಿಡು.
ಏ ಅವ್ನ್ ಏನಾರ ಚೀಟಿ ಬರ್ದು ಕೊಟ್ಟಿದ್ಯಲ್ಲ,
ಏ ಚೀಟಿ ಅವ್ರ ಮನ್ಯಾಗ ಬರ್ಕೊ, ನಿಮ್ಮ ಮನ್ಯಾಗ ಬರ್ಕೋರಿ, ರೋಗಿಗಳ ಚೀಟಿ ಕೊಡ್ತಾರ
ಈ ಪೇಷಂಟ್ಗಳಿಗೆ ಯಾಕೆ ಹಿಂಗ್ ಮಾಡತ್ತೀವ?
ಸರ. ಇದು ನಮ್ಮೂರ್ರಿ, ನಮ್ಮೂರಾಗ ಹಿಂಗೆ ಇರ್ಬೇಕ್ರಿ. ನೀವೇನ್ರ ಸಮಾಧಾನ ಇದ್ರಿ ಅಂದ್ರ, ನಿಮಗ್ ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಕಟ್ಸೋ ಆಸೆ ಇತ್ತಂದ್ರ ನಾ ಹೇಳ್ದಂಗ ಕೇಳ್ರಿ.
ಹ್ಮ್
ಅಕಸ್ಮಾತ್ ನೀವು ಅದೇ ಚೌಕಟ್ ಪಟ್ಟಾಗ ಇರ್ತೀನಂದ್ರ ನೀವು ನಿಮ್ ದವಾಖಾನೆ ಹೊಯ್ಕೋತಾರ.
ಏ ಬಾಬಾ ಇರು, ಅವನು ಇರ್ಲಿ ಬಿಡಪ್ಪ, ಇವನು ಬಂದ್ಬಿಟ್ರೆ ಮತ್ತೆ ಅವನು ಸಿಗಂಗಿಲ್ಲ. ಹಂಗು ಹಿಂಗು ಮಾಡಿ ಲಾಭನೇ ಮಾಡತ್ತ ನನಗೂ ಇರ್ಲ. ಹ್ಞೂ ಆಯ್ತಾ.
ಯಾರು ನೀ? ಸರ್ ಕೆಮ್ಮಾಕ್ತಿರಲ್ರಿ ನೀವು?
ಹಾಂ, ಸ್ವಲ್ಪ ಕೆಮ್ಮು ಐತಿ.
ಸರ್ ಹೊಸ್ದಾಗಿ ದವಾಖಾನೆ ತೆಗೆದಾರ ಇಲ್ಲೇ ಹಾಸ್ಪಿಟ್ಲ್ ಐತಿ, ಬರ್ರಿ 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 ಮಾಡ್ಸ ಆರಾಮ್ ಮಾಡಿಸ್ತೀನಿ ಸರ. ಹೊಸ ಪೇಷಂಟ್ ರೀ, ಬರ್ರಿ.
ಹಾಂ ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿ ಬರ್ರಿ ಕುಂದ್ರ.
ಕೆಮ್ಮಾಕತ್ತದತ್ತ ಸರ್. ಇವೆಲ್ಲ ಏನ್ರಿ ಸರ್ ಇವು?
ಇವು ಎಲ್ಲ
ಸರ ಏನಿಲ್ರಿ, ನಿಮ್ ಬಾಡಿ ಒಳಗೆ ಯಾವ್ದಾರ ಕಟ್ ಮಾಡಿ ಸಾಮಾನ್ ಕಟ್ ಮಾಡಿಬೇಕಂದ್ರೆ ಇದು ಕಟ್ ಮಾಡಿ ಹೋಗ್ತೇವ್ರಿ. ಮತ್ತ ಇವು ಎಲ್ಲಿ ಜೋಡ್ಸಿರ್ತಾವ್ರಿ, ಎಲ್ಲಿ ಜೋಡ್ಸಿದ್ದಾಗ ಎಲ್ಲ ಜೋಡಿಸಿ ಎಲ್ಲಿ ಜೋಡಿಸ್ತೇವ್ರಿ. ಮತ್ತೆ ಹಲ್ಲಿ ಇಲ್ಲಿ ಕಿತ್ತಿರ್ತಾವ್ರಿ, ನಿಮ್ಮೇನ್ ಹಲ್ಲಿ ಇಲ್ಲಿ ಕಿತ್ತಿದ್ರೆ ಹಲ್ ಕಿತ್ತಿ ಅಲ್ಲಿ ಹೋಗಿರ್ತೇವ್ರಿ. ಮತ್ತೆ ಆಪರೇಷನ್ ಗಿಪರೇಷನ್ ಮಾಡಿರ್ತಾರೆ, ಆಪರೇಷನ್ ಮಾಡ್ಬೇಕು ಸರ್ ಕತ್ರ ಆಪರೇಷನ್ ಮಾಡ್ತೇವ್ರಿ. ಎಲ್ಲ ಆಪರೇಷನ್ ಮಾಡಿದ್ರೆ ಕೆಲಸ ಮುಂದೆ ಕೆಲವು ರೊಕ್ಕ ಕೊಡಲ್ಲ ಅಂತ, ರೊಕ್ಕ ಕೊಡಂಗಿಲ್ಲ ಅಂದಾಗ ರೊಕ್ಕ ಹೆಂಗ್ ಇಸ್ಕೊಳ್ಳೋದು ಗೊತ್ತ ನಮ್ಗೆ, ರೊಕ್ಕ ಇಸ್ಕೊಳಕ್ ಇವೆಲ್ಲ ಇಟ್ಟವ್ರಿ.
ಅಲ್ಲೋ ಡಾಕ್ಟರ್ ನೀನ ನಾನು ನಾ ಹೇಳ್ತೀನಿ.
ಸರ ನೀವೇ ರೀ, ಇದು ನಮ್ಮೂರ ಐತಿ, ನಾ ಹೇಳ್ದಾಗ ಕೇಳ್ರಿ, ಹೇಳ್ತೀನಿ ಕೇಳ್ರಿ ನಾ.
ಆಯ್ತು ಅಲ್ಪ, ನಿಮ್ಗೆ ಏನಾಗೈತೆ ಸರ್?
ಸರ್ ಕೆಮ್ಮ ಹತ್ತಿತ್ತು ನೋಡ್ರಿ.
ನಡ್ರಿ ಇಲ್ಲ ಒಳಗೆ ನೋಡಿ ಚೆಕ್ ಮಾಡ್ತೀನಿ ನೋಡ್ರಿ. ಏ ಕೆಮ್ಮಿನ ಇಂಜೆಕ್ಷನ್ ತೊಗೊಂಬರು ಬರ್ರಿ, ಕುಂದ್ರ ಬರ್ರಿ.
ಆಯ್ತು ಸರ್ ತಂದೆ ಸರ್.
ಏ ಕೆಮ್ಮಿನ ಇಂಜೆಕ್ಷನ್ ತೊಗೊಂಬರು.
ಆಯ್ತು ಸರ್ ತಂದೆ ರೀ. ಇದು ನೆಗಡಿ. ಹಾ ಕೆಮ್ಮಿಲ್ಲ ಐತಿ, ಬರವಲ್ತಲ್ಲ ಇದು. ಏ ಇಂಜೆಕ್ಷನ್ ತಗೋ. ಹ್ಮ್ ರೆಡಿ ಸರ್, ರೆಡಿ
ಹಾಂ
ಸರ್. ಹೊಡ್ರಿ ಗುಂಡಿಗೆ ಮಾಡ್ತಾರ ಹೊಡ್ರಿ. ಇಟ್ಯಾಗ ನಡಾಕತ್ತೀರಿ ಕೈಯ, ಇಟ್ಯಾಗ ನಡಾಕತ್ತೀರಿ? ನಾ ಮಾಡ್ತೀನಿ ಸರ್. ಇಟ್ಯಾಗ ನಡಾಕತ್ತೀರಿ?
ಡಾಕ್ಟರ್ ನೀನ ನಾನು ನಿಮ್ಮ ಊರಿಗೆ ಒಳೆ ಹಾಕಿದ್ನಲ್ಲ ಮರ.
ಏ ಸುಮ್ಮಿರಿ, ನೀವೇ ಕೈ ಹಿಂಗ್ ನಡ್ಸಾಕತ್ತೀರಿ ಮೀರ್ ಹೋದ್ ನಾ ಮಾಡ್ತೀನಿ ತೋರಿ ನಾ.
ಓ ಮಾಡ ಮಾಡ ನೀರ ಮಾಡ.
ಇವೆಲ್ಲ ತಗೊಂಡ್ ಕುಂದ್ರಬೇಕ್ರಿ, ನಾವೇ ತೆಗಿಬೇಕು ಎಲ್ಲ ಬಂದಿವು. ಏ ನೀವು ಇದು ಇವ ಸತ್ಯಪ್ಪ ತಿಕ್ಕೋರಿ ತಿಕ್ಕೋರಿ ತಿಕ್ಕೋರಿ. ಇನ್ನೊಂದು ಇನ್ನೊಂದು ಹಾಕ್ಲೇನು?
ಸಾಕ್ ಸಾಕ್, ಬೇಡ ಬೇಡ ಬೇಡ, ಹೇಳ್ರಿ ಸಾಕು, ಆರಾಮಕ್ಕ.
ಇನ್ನೊಂದು ಹಾಕ್ತೀನಿ ತೋರಿ ಸರ್.
ಅದೇ ಮೆಡಿಸಿನ್ ತಗೋರಿ, ಎಲ್ಲ ಆರಾಮ ಆಕೈತಿ ನಿಮ್ಗೆ.
ನಾ ಬಿಲ್ ಕೊಡಂಗಿಲ್ಲ ರೀ.
ಹಾ ಬಿಲ್ ಕೊಡಂಗಿಲ್ಲ.
ಹಾಂ, ಕೊಡ್ತೀನಿ ಕೊಡ್ತೀನಿ. ಎಷ್ಟೈತ್ರಿ?
ಐದ್ನೂರು ರೂಪಾಯಿ ಕೊಡು, ಎಷ್ಟಾದ್ರೂ ಐದ್ನೂರು ರೂಪಾಯಿ ನಮ್ಮ ಕಡೆ ಮಿನಿಮಮ್ ಐದ್ನೂರು. ಹಾ ಬಾ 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 ಹೇಳು. ಹೊರಗಡೆ ಎಲ್ಲಾ ಕಡೆ ನಮ್ ದವಾಖಾನೆ ಬಗ್ಗೆ ಒಂದೇ ಕೆಟ್ಟತನ ಮಾತಾಡ್ದಿ, ಹೊಲಸೈತಿ ದವಾಖಾನೆ ಸರಿ ಇಲ್ಲ ಮಾತಾಡ್ದಿ, ದವಾಖಾನಿ ಚಲೋ ಐತಿ ಏನಂತ ಹೇಳ್ತಿ?
ಇಲ್ರಿ ಇಲ್ರಿ, ಚಲೋ ಐತಿ ದವಾಖಾನೆ.
ಬೆಸ್ಟ್ ದವಾಖಾನಿ ಇಂಡಿಯಾದಾಗ ಯಾರು ಇಂಥ ಡಾಕ್ಟರ್ ಇಲ್ಲ ಅಂತ ಹೇಳ್ಬೇಕು, ಹೇಳ್ತಿಲ್ಲ ಏನಂತ ಹೇಳ್ತಿ?
ಹೌದು, ಹಾಂ ಹಾಂ, ಇಂಡಿಯಾದಾಗ ಎಲ್ಲಿ ಇಲ್ರಿ ಇಂಥವ್ರ ಅಂತ ಹೇಳ್ತೀನಿ.
ಹಾ ಹೋಗು
ಅಲ್ಲೋ ಇಲ್ಲಿ ಡಾಕ್ಟರ್ ನೀನ ನಾನು
ಸರ್. ನೀವೇ ಸರ್ ಡಾಕ್ಟರ್, ನೀವೇ ರೀ, ನಾ ನಾ ಸುಮ್ಮನೆ ಕಂಪೌಂಡ್ರಿ ಸರ್.
ಹಿಂಗ್ಯಾಕೆ ಮಾಡತ್ತೀವ ನೀನು?
ಸರ ಏಯ್
ಬಾಯ್ ಬಾಯ್ ಬಾಯ್.
ಮೊನ್ನೆ ನಿನಗೆ ಆರಾಮ ಇದ್ದಿದ್ದಿಲ್ಲ?
ಹೌದು ಅಣ್ಣ, ಎರಡು ದಿವಸ ಆಯ್ತು ಸಂಡಾಸ್ ಹತ್ತಿತ್ತು.
ಡಾಕ್ಟರ್ ಚಲೋ ಅದಾರ, ತೋರ್ಸು. ಚಲೋ ಅದಾರ ಡಾಕ್ಟರ್, ಚಲೋ ಅದಾರ.
ಹೌದಾ ಅಣ್ಣ?
ಆರಾಮಕ್ಕ ನಡಿ.
ಬರ್ರಿ ಕುಂದ್ರಿ ಕುಂದ್ರಿ.
ಹಾ,
ಏನಾಗೈತ್ರಿ?
ಎರಡು ದಿವಸ ಆಯ್ತ್ರಿ ಸಂಡಾಸ್ ಒಂದ್ ಹತ್ತು ಬಿಟ್ಟೈತ್ರಿ ನನಗ.
ಸಂಡಸ್ ಅಂದ್ರೆ?
ಸರ ಬೇದ್ರಿ ಬೇದಿ.
ಹಾಂ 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 ಹಾಂ
ಸರಿ, ಒಟ್ಟ ನಾನು ಸಂಡಾಸೆ ಬಂದ್ ಆಗ್ಬೇಕ್ ನೋಡ್ರಿ, ಒಟ್ಟ ಸಂಡಾಸೆ ಬರಕ್ ಹೋಗ್ಬಾರ್ದು ನೋಡ್ರಿ, ಹಂಗ ಮಾಡ್ಬಿಡ್ರಿ.
ಆಯ್ತು ಆಯ್ತು ಮಾಡಮ್ರಿ. ಅದು ಬೇದಿದ್ದು ಇದು ತೋರ್ಪ.
ಸರ್ ಇದು ಯಾಕ್ರಿ ಸರ?
ಹ್ಞೂ ಮತ್ತೆ
ಈಜಿ ಐತ್ರಿ ಇನ್ನೊಂದು, ಇದೆಲ್ಲ ವೇಸ್ಟ್ ಇಲ್ಲ ಐತಿ, ಈಜಿ ಐತಿ ತೋರಿ. ಸಂಡಾಸೆ ಬಂದ್ ಆಗ್ಬಿಡ್ತಾವ್ರದ್ದು. ಈಜಿ ಐತಿ ನೋಡ್ರಿ. ಈಗ ಈಗ ಇದೈತಿ ಫೆವಿಕಾಲ್ ತಗೊಂಡ್ರ ಹಿಂಗ ಹಾಕಿ ಹಿಂಗ ಹಾಕಿ ಹಿಂಗ ಹಿಂಗ ಹಿಂಗ್ ತಿಕ್ಕಿದ್ರಿ, ಹಿಂಗ ಹಿಂಗ್ ತಿಕ್ಕಿ ಎಲ್ಲಿ ಬೇದಿ ಬರ್ತದ ಬೇದಿ ಬರೀ ಜಾಗಕ್ಕ ನೀವು ಹಿಂಗ ಹಚ್ಚಿ ಬಿಟ್ರಿ ಅಂದ್ರ ಸಂಡಾಸೆ ಬಂದ ಸಾಯ್ತಾಗ ಸಂಡಾಸೆ ಬರಂಗಿಲ್ಲ, ಸಂಡಾಸೆ ಬಂದ ಬಿಡ್ತದೆ ನಿಮ್ದು. ಈಜಿ ಐತ್ರಿ, ಮಾಡ್ಕೊರಿ ಸರ. ಪ್ಲಾನ್ ಚಲೋ ಐತ್ರಿ
ಏನು ಮಾತಾಡತ್ತೀವ ನೀ? ಏನು ಹಿಂಗೆ ಮಾಡಿದ್ರೆ
ಸರ. ಇದು ನಮ್ಮೂರ್ ಐತ್ರಿ, ಪ್ಲಾನ್ ಚಲೋ ಐತಿ, ಹೇಳೋದು ಕೇಳ್ರಿ
ಅವ್ನು ಒಳೆ ಹಾಕಿ ನಾಳೆ ಮೂರಾಗ
ಸರ. ಪ್ಲಾನ್ ಚಲೋ ಐತಿ ನೋಡ್ರಿ, ಹೇಳ್ರಿ.
ನೋಡ್ರಿ. ಟ್ರೀಟ್ಮೆಂಟ್ ಏನು ತಗೋತ್ರೆ?
ಎಲ್ಲಿ ಹಚ್ಕೋಬೇಕಿಲ್ಲ, ರೊಕ್ಕ ಕೊಟ್ಟೋಗ್ಬೇಕು. ಹಾ ತೆಗೀರಿ ನೋಡ್ರಿ ನೋಡ್ರಿ ನೋಡ್ರಿ.
ಏ
ಈಗ ಇಲ್ಲಿ ಹಚ್ಚೋ ಜಾಸ್ತಿ ಇದ್ರ ಕೂಡ ಹಚ್ಚೋದು ಚಲೋ ಐತಿ ಪ್ಲಾನ್
ಏ.
ಏನು ಮಾಡತ್ತೀವ ನೀ?
ಸರ. ರೊಕ್ಕ ಅಷ್ಟೇ ಮುಖ್ಯ ರೀ, ಭಾಳ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಮನ್ನ ಎಲ್ಲೋ ಕರ್ಕೊಂಡ್ ಹೋಗ್ಕಿನ, ನಿಮ್ಮನ್ನ ಎಲ್ಲೋ ಕರ್ಕೊಂಡ್ ಹೋಗಿ ಮರಿಬೇಡ್ರಿ ನೀವು.
ಒಳ್ಳೆ ಆಯ್ತಳಪ್ಪ. ಮತ್ತೆ ಯಾವ್ರ ಪೇಷಂಟ್ ಅದಾವ ನೋಡು.
ಹಾ ಆಯ್ತು ಆಯ್ತ್ರಿ. ಓ ಮೇಡಮ್ ಅವರೇ, ನಾನೇ ಅಲ್ಲೇ ಬರ್ತೀನಿ ತಡ್ರಿ. ಮೇಡಮ್ ಅವರೇ, ಮೊನ್ನೆ ನಿಮ್ಗೆ ಆರಾಮ ಇದ್ದಿಲ್ಲ ಅಲ್ರಿ? ಡಾಕ್ಟರ್ ಅದಾರ, ಹೊಸ ದವಾಖಾನೆ ಅದಾರ, ಬರ್ರಿ, ಎಲ್ಲ ಆರಾಮ ಮಾಡ್ತಾರ ಬರ್ರಿ. ಸರಿಸ್ತೀನಿ ನಾ ಸರಿಸ್ತೀನಿ ನೋಡಿ ಸರ್. ಲೇಡೀಸ್ ಪೇಷಂಟ್ ರೀ.
ನೀ ಹೊರಗಿರು, ನಡಿ, ನೀ ಹೊರ ನಡೀನಿ.
ಹೊರಗೆ ಹೋಗ್ಬ ಇಬ್ರು ಅವ್ರು.
ಏಯ್ ನೀ ಹೋಗು, ಅವ್ರ ಟ್ರೀಟ್ಮೆಂಟ್ ಕೊಡ್ಬೇಕಿಲ್ಲಿ.
ನಾನು ಟ್ರೀಟ್ಮೆಂಟ್ ಕೊಡ್ತೀನಿ ರೀ, ನಾನು ಕೊಡಂಗಿಲ್ಲ ಟ್ರೀಟ್ಮೆಂಟ್. ಇಲ್ಲಿಕ ನೀವು ಹೊರಗೆ ಹೋಗ್ಬರ್ರಿ.
ಡಾಕ್ಟರ್ ನೀನ ನಾನು
ಇದು ನಮ್ಮೂರ ಐತ್ರಿ. ಇಲ್ಲ ಕುಂದರ್ರಿ ಕುಂದರ್ರಿ.
ಕುಂದರ್ಪ. ಏನಾಗೈತ್ರಿ ನಿಮ್ಗೆ? ಜ್ವರ ಬಂದವ್ರಿ. ಎಷ್ಟು ದಿನ ಆಯ್ತ್ರಿ? ಮೂರು ದಿವಸ ಆಯ್ತ್ರಿ. ಸರಿ.
ಸರ್ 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 ನಾನು ಚೆಕ್ ಮಾಡ್ತೀನಿ ತರ್ರಿ ಸರ್, ನಾ ಚೆಕ್ ಮಾಡ್ತೀನಿ ಕೊಡ್ರಿ ಸರ್. ಅರಳಿತ ಮುಸುಕಿನ ಜಾಲ. ಮನೆ ಐತ್ರಿ?
ವಾಟರ್ ಟ್ಯಾಂಕಿಂದ.
ನಿಮ್ಮ ನಂಬರ್ ಸಿಗ್ತಾನ್ರಿ? ಫೋನ್ ನಂಬರ್ ಇದ್ರೆ ಕೊಟ್ಟವ್ರಿ. ಇಲ್ಲ ನಂಬರ್ ಬರ್ತೀರ, ಅವ ನೀರು ತುಂಬ್ಕೊಳಕ್ ಬರ್ತೀರ ವಾಟರ್ ಟ್ಯಾಂಕ್. ಇದು ಇಲ್ಲಿ ಆರಾಮಾಗಲ್ರಿ. ನಿಮ್ಮ ಮನೆಗೆ ಬರ್ತೀನಿ ಹೇಳ್ರಿ. ನಿಮ್ಮ ಮನೆ ನಿಮ್ಮ ಫೋನ್ ನಂಬರ್ ಕೊಟ್ಟವ್ರಿ, ನಿಮ್ಮ ಮನೆಗೆ ಬರ್ತೀನಿ ರೀ. ನಿಮ್ಮ ಅವ್ರ ಮನೆಗೆ ಹೋಗಿ ಆರಾಮ ಮಾಡ್ಬೇಕ್ರಿ. ಇಲ್ಲ ಆರಾಮ ಆಗಲ್ರಿ ಡಾಕ್ಟರ್, ಆರಾಮ ಆಗಲ್ರಿ.
ಸರ್ ಫೀಸ್ ರೀ?
ಏ ಫೀಸ್ ಬ್ಯಾಡ್ರಿ, ಇವ್ರ ಕಡೆ ಫೀಸ್ ಇಸ್ಕೊಳ್ಳೋದು ಬ್ಯಾಡ್ರಿ. ನಿಮ್ಮ ಮನೆಗೆ ಬರ್ತೀನಿ ನಿಮ್ಮ ಮನೆಗೆ ಬಂದು ಫೀಸ್ ಕೊಡ್. ಮನೆಗೆ ಬರ್ತೀನಿ ಮನೆಗೆ ಬರ್ತೀನಿ ಫೀಸ್ ಕೊಡಾಕ ಬರ್ರಿ. ಇವ್ರಿಗೆ ಇವ್ರಿಗೆಲ್ಲ ಫೀಸ್ ಇಸ್ಕೊಳಲ್ರಿ ನಾವು. ಬರ್ರಿ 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 ಬರ್ರಿ, ಕಳಿಸಿ ಬಿಡ್ತೀನಿ ರೀ, ಮನೆಗೆ ಕಳಿಸಿ ಬಿಡ್ತೀನಿ ರೀ. ಬಾಯ್ ರೀ ಬಾಯ್.
ನಿಮ್ ನಂಬರ್ ಹೇಳ್ರಿ, ನಿಮ್ ನಂಬರ್ ಹೇಳ್ರಿ.
Triple three one ninety sixty thirty.
ಹಾ ರೀ. Okay, thanks ರೀ, thanks ರೀ. ಆ ನೀರಿನ ಟ್ಯಾಂಕ್ ಹೆಂಗ್ ಬಂದು ಫೋನ್ ಮಾಡ್ತೀನಿ ರೀ ನಾ. ಬಾಯ್ ರೀ, ಬಾಯ್. ಸರ ಕಳಿಸಿ ಬಂದೆ ರೀ ಸರ್.
ನನಗೆ ಈ ಊರಾಗ ದವಾಖಾನೆನೂ ಬೇಡ, ನೀನು ಬೇಡ, ಈ ಊರೇ ಬೇಡ. ನಾ ಹೊಕ್ಕಿ ನೀವು ಊರು ಬಿಟ್ಟು.
ಸರ್ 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 ಸ್ವಲ್ಪ ಸರ್ ಸರ್ ಹಂಗೆ ಮಾಡಬೇಡ್ರಿ sir.
ಓ ಹೋಗ್ ಹೋಗ್.
Sir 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 please sir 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 ಹೋಗ್ಬೇಡ್ರಿ ಸರ್.
ಬಿಡು, ನಿಂದ ಹಚ್ಚಿ ನಡಿಯಕಲ್ಲ.
ಇಲ್ಲಿ ಏನ್ರ ಹೇಳೋರಿ ಸರ್, ಹೊಂಟ್ರಿ ಹಿಂಗೆ ಎಲ್ಲಿ ಹೇಳೋರಿ. ನಮಸ್ಕಾರ ರೀ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಮಸ್ಕಾರ ರೀ.
ಮತ್ತೆ ಮುಂದಿನ
ನೋಡ್ರಿ, ಡಾಕ್ಟರ್ ಮತ್ತು ಕಾಂಪೌಂಡರ್ದು ಮಸ್ತ್ ಮಾಡಿ ವಿಡಿಯೋ ನೋಡ್ರಿ.
ಮತ್ತೆ ಮುಂದಿನ ಸಲ ವಿಡಿಯೋ ಮತ್ತೆ ಇನ್ನೊಂದು ವಿಡಿಯೋ ಹಾಕ್ತೇವೆ ರೀ. ಬಾಯ್.
ಬಾಯ್.